ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಪಕ್ಕದ Pakistan ಅಂದ್ಕೊಂಡಂತೆ ಮತ್ತೊಮ್ಮೆ ಸೇನಾ ಸರ್ವಾಧಿಕಾರಕ್ಕೆ ತುತ್ತಾಗಿದೆ. Imran Khan ಅನ್ನೋ ಸೇನಾ ಕಂಟಕವನ್ನ ದೂರ ಇಟ್ಟು ಅಲ್ಲಿಗೆ ಆರಕ್ಕೇರದ ಮೂರಕ್ಕಿಳಿಯದ ಮೂಕಿಗೊಂಬೆಯಂತಹ ನಾಯಕನನ್ನ PM ಮಾಡಲಾಗಿದೆ. ಶಹಬಾಜ್ ಬೆನ್ನ ಮೇಲೆ Shehbaz Sharif ಅಂತ ಬೆನ್ನು ತಿಕ್ಕಿ ಆತನನ್ನ ನೂತನ ಪ್ರಧಾನಿಯಾಗಿ ಸೇನೆ ಆಯ್ಕೆ ಮಾಡಿದೆ. ಈ ಮೂಲಕ ಪಾಕ್ನಲ್ಲಿ ಮತ್ತೊಮ್ಮೆ ಸೇನಾ ಯುಗ ಶುರುವಾಗಿದೆ. ಫಸ್ಟ್ ಆಫ್ ಆಲ್ ನೀವು ಕೇಳ್ಬೋದು, ಈಗ ಎಂಡ್ ಆಗಿತ್ತು ಯಾವತ್ತು ಸೇನಾ ಯುಗ ಶುರುವಾಗಕ್ಕೆ, ಸುಮ್ಮನಿರ್ರಿ ಅಂತ ನೀವು ಹೇಳ್ಬೋದು. ನೀವು ಹಂಗೆ ಹೇಳಿದ್ರೆ ತಪ್ಪೇನೂ ಇಲ್ಲ. ಸೇನೆನೇ ಡೈರೆಕ್ಟಾಗಿ ಅಥವಾ ಇಂಡೈರೆಕ್ಟಾಗಿ ಇದುವರೆಗೂ Pakistan ವನ್ನು ಕಂಟ್ರೋಲ್ ಮಾಡ್ತಾನೆ ಬಂದಿತ್ತು. ಇದರ ಬೆನ್ನಲ್ಲಿ Pakistan ದಲ್ಲಿ Imran Khan ಬೆಂಬಲಿಗರ ದಂಗೆಯ ಭೀತಿ ಶುರುವಾಗಿದೆ. ಭಾರಿ ಭದ್ರತೆಯನ್ನು ಕೊಡಲಾಗಿದೆ Pakistan ದಾದ್ಯಂತ. ಹಾಗಿದ್ರೆ ಪಾಕ್ನ ಮುಂದಿನ ಕಥೆ ಏನು? ಪಾಕ್ನಲ್ಲಿ Shehbaz Sharif ಬಂದಿರೋದು ಭಾರತದ ದೃಷ್ಟಿಯಲ್ಲಿ ಒಳ್ಳೆಯದ ಕೆಟ್ಟದ್ದ? ಸೇನಾ ಶತ್ರು Imran Khan ಇದನ್ನೆಲ್ಲ ಸುಮ್ಮನೆ ಬಿಡ್ತಾರಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಕ್ವಿಕ್ ಆಗಿ. ಸ್ನೇಹಿತರ, ಪಾಕ್ನಲ್ಲಿ ಅವರ ಸೇನೆ ಬಗ್ಗೆ ಒಂದು ಜನಪ್ರಿಯ ಮಾತಿದೆ. Pak army never won a war, never lost an election ಅಂತ. ಪಾಕ್ ಸೇನೆ ಯಾವತ್ತೂ ಒಂದು ಯುದ್ಧವನ್ನು ಗೆದ್ದಿಲ್ಲ, ಆದರೆ ಯಾವ ಎಲೆಕ್ಷನ್ನಲ್ಲೂ ಪಾಕ್ ಸೇನೆ ಸೋತಿಲ್ಲ ಅಂತ ಆ ಲೈನ್. ಭಾರತದೊಂದಿಗೆ ಯುದ್ಧ ಮಾಡಿದಾಗಲೆಲ್ಲ ಪಾಕ್ ಸೇನೆ ಒಂದು ಸಲವೂ ಗೆದ್ದಿಲ್ಲ. ಹಾಗೆ ಪಾಕ್ನಲ್ಲಿ ಎಲೆಕ್ಷನ್ ಅಂತ ಬಂದಾಗ ಅವರು ಒಂದು ಸಲವೂ ಸೋತಿಲ್ಲ. ಪಾಕ್ನ ಮೊದಲ ಪ್ರಧಾನಿಯ ವಿರುದ್ಧವೇ ಬಂಡೆದ್ದಿದ್ದ ಪ್ರಪಂಚದ ಅತ್ಯಂತ ಅಶಿಸ್ತಿನ ದುರಾಸೆಯ ಸೇನೆ Pakistan ಸೇನೆ. ಅಲ್ಲಿಂದ ಶುರುವಾದ ಇವರ ಆಡಳಿತ ಇವತ್ತಿನ ತನಕ ಕಂಟಿನ್ಯೂ ಆಗ್ತಾ ಬಂದಿದೆ. ಪಾಕ್ ಆಡಳಿತಕ್ಕೆ ಪ್ರಜಾಪ್ರಭುತ್ವದ ಪೈಜಾಮ ತೊಡಿಸಿ ಅದರ ಹಿಂದೆ ನಿಂತ್ಕೊಂಡು ಸರ್ವಾಧಿಕಾರ ಮಾಡ್ತಾ ಬರ್ತಾ ಇದೆ. ಆ ಪೈಜಾಮ ಕಿತ್ತು ಸ್ವತಂತ್ರ ಆಗ್ತೀನಿ ಅಂತ ಅಂದವರನ್ನೆಲ್ಲ ಅವರು ಬಿಟ್ಟಿಲ್ಲ, ಕಟ್ ಮಾಡಿ ಮೂಲೆ ಕೂರಿಸಿದ್ದಾರೆ ಬಾಲವನ್ನ. ಒಂದು ಅವ್ರನ್ನ ಜೈಲಿಗೆ ಹಾಕ್ತಾರೆ, ಕೂಡ ಹಾಕ್ತಾರೆ, ಇಲ್ಲ ಅವ್ರನ್ನ ಗಲ್ಲಿಗೇರಿಸ್ತಾರೆ, ಅಥವಾ ಈ ದೇಶದಲ್ಲಿ ಇರಬಾರ್ದು ಅಂತ ಗಡಿಪಾರು ಮಾಡಿ ಬೇರೆ ದೇಶಕ್ಕೆ ಅಟ್ಟು ಬಿಡ್ತಾರೆ. ಇನ್ನು ಮೊನ್ನೆ ನಡೆದ ಎಲೆಕ್ಷನ್ನಲ್ಲೂ ಹಾಗೆ ಆಗಿತ್ತು. ಪಾಕ್ನಲ್ಲಿ ಈ ಸಲ Imran Khan ಗೆಲ್ತಾರೆ ಅನ್ನೋ ಸೂಚನೆ ಸಿಗ್ತಿದ್ದ ಹಾಗೆ ದೇಶ ಭ್ರಷ್ಟರಾಗಿ ಲಂಡನ್ ಅಲಿತಾ ಇದ್ದ Nawaz Sharif ರನ್ನ ಕರ್ಕೊಂಡು ಬಂದು PM ಮಾಡೋ ಲೆಕ್ಕದಲ್ಲಿ ಸೇನೆ ಇತ್ತು. ಆದರೆ ಯಾವಾಗ Pakistan ದಲ್ಲಿ ಬದಲಾಯಿಸಲಾಗದಷ್ಟು ಅತಂತ್ರ ರಿಸಲ್ಟ್ ಬಂತು, ಅಲ್ಲಿ ಮೈತ್ರಿ ಸರ್ಕಾರದ ಅಭ್ಯರ್ಥಿಯಾಗಿ Nawaz Sharif ರ ಸಹೋದರ Shehbaz Sharif ರನ್ನ ಮತ್ತೆ ಪ್ರಧಾನಿ ಪಟ್ಟಕ್ಕೆ ತಂದು ಕೂರಿಸಲಾಗಿದೆ. ಈಗ Shehbaz Sharif ಯಾರು ಸ್ನೇಹಿತರೆ? Shehbaz Sharif ಮೂಲತಃ ಕಾಶ್ಮೀರಿ. ಇವ್ರ ತಂದೆ ತಾಯಿ ಎಲ್ಲರೂ ಕಾಶ್ಮೀರದ ಅನಂತನಾಗ್ ಜಿಲ್ಲೆಯವರು. ಇವಾಗ ಭಾರತದಲ್ಲಿದೆ ಈ ಜಾಗ.
ವ್ಯಾಪಾರಕ್ಕೆ ಅಂತ ಪಂಜಾಬ್ನ ಅಮೃತ್ಸರಕ್ಕೆ ವಲಸೆ ಹೋಗಿದ್ರು. ದೇಶ ವಿಭಜನೆ ಟೈಮ್ನಲ್ಲಿ ಧರ್ಮದ ಆಧಾರದ ಮೇಲೆ ಅಮೃತ್ಸರ್ನಿಂದ ಲಾಹೋರ್ಗೆ ಹೋದರು. ಓ Pakistan ಅಂತ. ಆಗ ಲಾಹೋರ್ನಲ್ಲಿ ಪಂಜಾಬಿ ಮಾತನಾಡುವ ಕುಟುಂಬದಲ್ಲಿ 1951ರ ಸೆಪ್ಟೆಂಬರ್ 23ನೇ ತಾರೀಕು ಶಹಬಾಜ್ ಜನಿಸಿದರು. ಲಾಹೋರ್ನಲ್ಲಿ ಶಿಕ್ಷಣ ಪೂರೈಸಿದ ಶಹಬಾಜ್ BA ಪದವಿಯನ್ನು ಪಡೆದರು. ಆಮೇಲೆ ಮನೆಯವರು ನಡೆಸ್ತಾ ಇದ್ದ ಬಿಸ್ನೆಸ್ನಲ್ಲಿ ಕೈ ಜೋಡಿಸಿದ್ರು. ಆ ಬಳಿಕ ಅಣ್ಣ ಅಂದರೆ Nawaz Sharif ಹಾದಿಯಲ್ಲೇ ರಾಜಕೀಯಕ್ಕೆ ಬಂದರು. ಮೊದಲು 1988ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಪಂಜಾಬ್ ಪ್ರಾಂತೀಯ ವಿಧಾನಸಭೆಗೆ ಆಯ್ಕೆಯಾಗುವ ಮೂಲಕ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರು. ಅದಾದ ಬಳಿಕ ಹಂತ ಹಂತವಾಗಿ ಸ್ಥಾನಗಳನ್ನು ಏರ್ತಾ 1997ರಲ್ಲಿ ಮೊದಲ ಬಾರಿಗೆ ಪಂಜಾಬ್ನ ಮುಖ್ಯಮಂತ್ರಿಯಾದರು. 2 ವರ್ಷ CM ಆಗಿದ್ದವರು 99ರಲ್ಲಿ ಮುಷರಫ್ ನಡೆಸಿದ ಸೇನಾ ದಂಗೆಗೆ ಹೆದರಿ ದೇಶ ಬಿಟ್ಟು ಓಡಿ ಹೋದರು. ನಿಮಗೆ ಆಶ್ಚರ್ಯ ಆಗ್ಬೋದು, ಒಂದಲ್ಲ ಎರಡಲ್ಲ, ಸುಮಾರು 8 ವರ್ಷಗಳ ಕಾಲ ಶಹಬಾಜ್ ಮತ್ತು ಕುಟುಂಬ ಸೌದಿ ಅರೇಬಿಯಾದಲ್ಲಿ ರಾಜಾಶ್ರಯ ಪಡೆದಿತ್ತು. ಬಳಿಕ 2007ರಲ್ಲಿ ಅಣ್ಣ ನವಾಜ್ ಜೊತೆಗೆ ವಾಪಸ್ಸಾದರು. 2008ರಲ್ಲಿ ಮತ್ತೆ ಪಂಜಾಬ್ನ CM ಆದರು. ಮತ್ತೆ ಗವರ್ನರ್ ರೂಲ್ ಬಂತು. ಮತ್ತು 2009ರಿಂದ 13ರ ತನಕ ಅದೇ ಪಂಜಾಬ್ನಲ್ಲಿ CM ಆಗಿದ್ದರು. ಮತ್ತು 73 ದಿನಗಳ ಕೇರ್ ಟೇಕರ್ ಸರ್ಕಾರ ಇತ್ತು. ಆಮೇಲೆ 2013ರಿಂದ 18ರ ತನಕ ಅಲ್ಲೇ CM ಆಗಿದ್ರು. ಅಂದರೆ ಪಂಜಾಬ್ ಅನ್ನೋ ಪಾಕ್ನ ಶ್ರೀಮಂತ ಪ್ರಾಂತ್ಯದಲ್ಲಿ, ಶ್ರೀಮಂತ ಅಂದರೆ ಪಾಕ್ ಲೆಕ್ಕದಲ್ಲಿ, ಅಲ್ಲಿ ಸುಮಾರು 12-13 ವರ್ಷಗಳ ಕಾಲ ಇವರು CM ಆಗಿದ್ದರು. 2018ರ ಪಾಕ್ ಚುನಾವಣೆಯಲ್ಲಿ PMLN ಪಕ್ಷದಲ್ಲಿ Nawaz Sharif ರ ಬದಲಾಗಿ ಇವರು PM candidate ಆದರು. ಗೆಲುವು ಕಾಣಲಿಲ್ಲ. ಆ ಸಂದರ್ಭದಲ್ಲಿ Imran Khan ಮೇಲೆ ಸೇನೆಯವರಿಗೆ ಲವ್ ಶುರುವಾಗಿದ್ದ ಕಾರಣ Imran Khan ಪಕ್ಷ ಗೆದ್ದು ಅಧಿಕಾರ ಹಿಡಿತು. ಚೂರು ಸೀಟ್ ಕಮ್ಮಿ ಆದರೂ ಕೂಡ ಅವರು ಇವ್ರ ತಲೆ ಮೇಲೆ ಕೊಟ್ಟು ಸೇನೆಯವರು ಇಮ್ರಾನ್ಗೆ ಬೆಂಬಲ ಕೊಡ್ರಿ ಅಂತ ಕೊಡಿಸಿ ಸರ್ಕಾರ ಮಾಡಿಸಿದ್ರು. Shehbaz Sharif ವಿಪಕ್ಷ ನಾಯಕರಾಗಿ ಕೂತ್ಕೊಂಡ್ರು. ಈ ಟೈಮ್ನಲ್ಲಿ ಅಕ್ರಮ ಹಣ ವರ್ಗಾವಣೆ ಕೇಸಲ್ಲಿ ಅರೆಸ್ಟು ಆಗಿದ್ದ ಶಹಬಾಜ್ 2021ರಲ್ಲಿ ಜಮೀನಿನ ಮೂಲಕ ಹೊರಗೆ ಬಂದರು. ಈ ಕಡೆ 3.5 ವರ್ಷ ಆಡಳಿತ ಮಾಡಿದ ಇಮ್ರಾನ್ಗೆ ಪಟ್ಟದ ರುಚಿ ಹತ್ತಿ ಸೇನೆ ವಿರುದ್ಧ ಬುಸ್ಗುಡೋಕೆ ಶುರು ಮಾಡಿದ್ರು. ಅರೆ ಏನು ಲೆಕ್ಕಾಚಾರ ಇದು, ಇವರೇನು ನನ್ನ ಕಂಟ್ರೋಲ್ ಮಾಡೋದು, Prime Minister ತಾನೇ ನಾನು, ಅಯ್ಯಯ್ಯೋ Prime Minister ನಾನು, PM ಹೇಳಿದ ಹಾಗೆ ಸೇನೆ ಕೇಳಬೇಕು, ಸೇನೆ ಕೆಲಸ ರಕ್ಷಣೆ ಕೊಡೋದು ದೇಶಕ್ಕೆ, ನಾನು ಡಿಸೈಡ್ ಮಾಡ್ತೀನಿ ಅಂತ ನಿಧಾನಕ್ಕೆ ಇಮ್ರಾನ್ ತಮ್ಮ ಪವರ್ ತೋರ್ಸೋಕೆ ಶುರು ಮಾಡಿದ್ರು. ಆಗ ಸೇನೆ ತಡನೇ ಮಾಡಲಿಲ್ಲ. ಇದ್ದಕ್ಕಿದ್ದ ಹಾಗೆ ಬನಿಯನ್ ಚೇಂಜ್ ಮಾಡಿದ ಹಾಗೆ ಇಮ್ರಾನ್ ಖಾನ್ರನ್ನ ಕೆಳಗಿಳಿಸಿ ಅಲ್ಲಿ Shehbaz Sharif ರನ್ನ ತಂದು ಸೇನೆ ಕೂರಿಸ್ತು. ಅದಕ್ಕೋಸ್ಕರ ಸೇನೆ ಎಂಥ ಅಲಯನ್ಸ್ ಮಾಡಿಸ್ತು ಅಂದರೆ, ಸುಮ್ಮನೆ ಒಂದು ಕಂಪ್ಯಾರಿಸನ್ಗೆ, ಹಾಗೆ ಡೈರೆಕ್ಟಾಗೆಲ್ಲ ಕಂಪೇರ್ ಮಾಡೋಕ್ಕಾಗಲ್ಲ, ಬಟ್ ಸುಮ್ಮನೆ ಒಂದು ಕಂಪ್ಯಾರಿಸನ್ಗೆ ಹೇಳ್ತೀವಿ. ಕೇಜ್ರಿವಾಲ್ PM ಆಗೋದನ್ನು ತಡೆಯೋಕ್ಕೆ ಕಾಂಗ್ರೆಸ್ ಮತ್ತು BJP alliance ಮಾಡಿಕೊಂಡ್ರೆ, ಮೋದಿ PM ಆಗೋಕ್ಕೆ ಅಥವಾ ರಾಹುಲ್ ಗಾಂಧಿ PM ಆಗೋಕ್ಕೆ BJP ಒಪ್ಪಿದ್ರೆ, ಅಥವಾ BJPಲಿ ಮೋದಿನೋ ಯೋಗಿನೋ ಶಾನೋ PM ಆಗೋಕ್ಕೆ ರಾಹುಲ್ ಗಾಂಧಿ ಒಪ್ಪಿದ್ರೆ ಹೆಂಗಿರುತ್ತೆ? ಆ ರೀತಿ ಪರಮ ಶತ್ರುಗಳನ್ನು PPP ಮತ್ತು ನವಾಜ್ ಶರೀಫ್ರ PMLN ಮೈತ್ರಿ ಮಾಡಿಸಿ ಸೇನೆ ನವಾಜ್ ತಮ್ಮ ಶಹಬಾಜ್ರನ್ನ PM ಮಾಡಿಸ್ಬಿಡ್ತು.
ಅಲ್ಲಿಂದ ಇಲ್ಲಿ ತನಕ ಅವರೇ PM ಆಗಿ ಕೆಲಸ ಮಾಡ್ತಿದ್ದಾರೆ. ಮಧ್ಯೆ ಒಬ್ಬರು ಎಲೆಕ್ಷನ್ಗೆ ಅಂತ ಕೇರ್ ಟೇಕರ್ PM ಕೂರಿಸಿದ್ದನ್ನು ಬಿಟ್ಟರೆ Imran Khan ಕೆಳಗಿಳಿದಾಗಿನಿಂದ ಸೇನೆ ಪ್ಲಸ್ ಶಹಬಾಜ್ ಪ್ಲಸ್ ಭುಟ್ಟೋ ಆಡಳಿತ ನಡೀತಾ ಇದೆ. ಈಗಲೂ ಅದೇ ಮೈತ್ರಿ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ಶಹಬಾಜ್ ಅವರೇ ಯಾಕೆ ಸ್ನೇಹಿತರೆ, ಆರಂಭದಲ್ಲಿ ಹೇಳಿದ ಹಾಗೆ ಶಹಬಾಜ್ ಅವರು ಆರಕ್ಕೇರದ ಮೂರಕ್ಕಿಳಿಯದ ಲೀಡರ್. ಈ ಮುಂಚೆ ಒಂದ್ಸಲ ಪ್ರಧಾನಿಯಾಗಿದ್ದರೂ ಸೇನೆಗೆ ಅವರಿಂದ ಯಾವುದೇ ರೀತಿ ಕಂಟಕ ಇರಲಿಲ್ಲ. ಅಣ್ಣ ನವಾಜ್ ಶರೀಫ್ಗೆ ಹೋಲಿಸ್ಕೊಂಡ್ರೆ ಇವರು ಅಷ್ಟೇನು ಜನಪ್ರಿಯ ನಾಯಕನೂ ಅಲ್ಲ. ಹೀಗಾಗಿ ಇವರ ಆಯ್ಕೆ ಬೆಸ್ಟ್ ಅಂತ ಆಯ್ಕೆ ಮಾಡಿಕೊಂಡಿರೋ ಸಾಧ್ಯತೆ ಇದೆ ಸೇನೆ. ನವಾಜ್ಗಿಂತ ಇವರ ಕೈಗೆ ಅಧಿಕಾರ ಕೊಟ್ಟರೆ ಇನ್ನೂ ಚೆನ್ನಾಗಿ ಆಟ ಆಡ್ಬೋದು ಅನ್ನೋದು ಸೇನೆ ಪ್ಲಾನ್. ಜನಪ್ರಿಯತೆ ಇರೋ ನಾಯಕ ನಾನು ಬಂದೆ ಅಧಿಕಾರಕ್ಕೆ, ನೀವೇನು ತಂದಿದ್ದು ಬದನೆಕಾಯಿ ಅಂತ ಹೇಳ್ತಾನೆ. ಬಟ್ ಯಾರನ್ನ ತಂದು ಕೂರಿಸಿ ನೀನಿವತ್ತಿಂದ ಪ್ರಧಾನಿ ಕಣಯ್ಯ ಅಂತ ಹೇಳಿದ್ರೆ ಕೂರಿಸ್ದವನಿಗೆ ಕೈ ಮುಕ್ಕೊಂಡಿರಲ್ವ ಅವನು, ಅಯ್ಯೋ ಹೌದಾ ನಾನು ಪ್ರಧಾನಿನ ಅಂತ. ಆ ಲೆಕ್ಕಾಚಾರ ಸೇನೆದಲ್ಲಿ. ಸರಿ, ಇವ್ರನ್ನೇ ಆಯ್ಕೆ ಮಾಡ್ಕೊಳ್ಳೋದಾಗಿದ್ರೆ ನವಾಜ್ ಶರೀಫ್ರನ್ನ ದೂರದ ಲಂಡನ್ನಿಂದ ವಾಪಸ್ ಕರ್ಕೊಂಬಂದಿದ್ದು ಯಾಕೆ ಅನ್ನೋ ಪ್ರಶ್ನೆ ನಿಮಗೆ ಕಾಡ್ಬೋದು. ಆದರೆ ಪಾಕ್ ಸೇನೆಯ ರಾಜಕೀಯದ ಸುಳಿ ಕಣ್ಣಿಗೆ ಕಂಡಷ್ಟು ಸುಲಭ ಇಲ್ಲ, ಆಳದಲ್ಲೂ ತಿರುಗ್ತಾ ಇರತ್ತಿದು. ಈಗ ನೋಡಿ, ಇಮ್ರಾನ್ ಖಾನ್ರನ್ನ ಬಗ್ಗು ಬಡಿಬೇಕು ಅಂದರೆ ಅಲ್ಲಿಗೆ ಬಿಲಾವಲ್ ಭುಟ್ಟೋವನ್ನು ಅಥವಾ Shehbaz ಶರೀಫರನ್ನೋ ಬಿಟ್ಟರೆ ಆಗ್ತಾ ಇರಲಿಲ್ಲ. ಅಲ್ಲಿಗೆ Nawaz Sharif ಅನ್ನೋ ಇನ್ನೊಂದು ಹಳೆಯ ಮುಖ, ದೊಡ್ಡ ಮುಖ, ಒಂದಷ್ಟು ಮಟ್ಟಿಗೆ ವರ್ಚಸ್ಸಿರೋ ಮುಖ ಬೇಕಿತ್ತು. ಹೀಗೆ ಮಾಡೋದ್ರಿಂದ ಆದಷ್ಟು ಪ್ರಮಾಣದಲ್ಲಿ ಇಮ್ರಾನ್ ಜನಪ್ರಿಯತೆಯನ್ನು ಡೌನ್ ಮಾಡಿಸ್ಬೋದು, ಜೊತೆಗೆ ಬದಲಿಸೋಕೆ ಸಾಧ್ಯವಾಗುವಂಥ ಫಲಿತಾಂಶವನ್ನು ತರ್ಬೋದು ಅನ್ನೋದು ಪಾಕಿ ಸೇನೆಯ ಲೆಕ್ಕಾಚಾರ ಆಗಿತ್ತು. ಜೊತೆಗೆ ಒಂದು ಪೂರ್ಣ ಬಹುಮತದ ಸರ್ಕಾರಕ್ಕಿಂತ ಸಮ್ಮಿಶ್ರ ಸರ್ಕಾರ ತಂದರೆ ಪ್ರಧಾನಿಗೆ ಹೆಚ್ಚು ದಿನ ಕುರ್ಚಿ ಮೇಲೆ ಉಳಿಯೋ ಆಸೆ ಇರಲ್ಲ. ಸೇನೆ ಕೃಪಕಟಾಕ್ಷದಿಂದ ಇದ್ದಷ್ಟು ದಿನ ಇರೋಣ ಅಂತ ಸೇನೆಗೆ ಸಲಾಮ್ ಹೊಡ್ಕೊಂಡಿರ್ತಾರೆ. ಆಗ ತಾನು ಅನ್ಕೊಂಡಿದ್ದೆಲ್ಲವೂ ನಡೆಯುತ್ತೆ, ಸೇನೆಯ ಪವರ್ ಕಂಟಿನ್ಯೂ ಆಗುತ್ತೆ ಅಂತ ಆರ್ಮಿ ಲೆಕ್ಕಾಚಾರ ಇತ್ತು. ಅದೇ ರೀತಿಯಾಗಿದೆ. ಪಾಕ್ ಸೇನೆಯ ಕೈಗೊಂಬೆ ಅಲ್ಲಿ ಪ್ರಧಾನಿಯಾಗಿ ಅಧಿಕಾರವನ್ನು ಹಿಡಿದಿದ್ದಾರೆ. ಶಹಬಾಜ್ ಮುಂದಿದೆ ಸಾಲು ಸಾಲು ಸವಾಲು. ಈಗ ಶಹಬಾಜ್ ಎರಡನೇ ಬಾರಿ ಪ್ರಧಾನಿಯಾಗಿದ್ರು ಅವ್ರ ಮುಂದೆ ಸಾಲು ಸಾಲು ಸವಾಲುಗಳಿವೆ. ಮೊದಲನೇದು, ಸಿರಿಯಾದಂತೆ ಬದಲಾಗ್ತಿರೋ ಪಾಕ್ನ ಒಳಗೆ ಸುಧಾರಣೆ ಮಾಡೋದು. ಈಗಾಗಲೇ ಎಲ್ಲೆಂದರಲ್ಲಿ TTP ಉಗ್ರರು ದಾಳಿ ಮಾಡಿಕೊಂಡು ಓಡಾಡ್ತಿದ್ದಾರೆ. ಬಲೂಚಿಸ್ತಾನದಲ್ಲೂ ಕೂಡ ಬಲೂಚ್ ಲಿಬರೇಷನ್ ಸೇನೆ ಅಂತ ಮಾಡಿಕೊಂಡು ಬಂಡುಕೋರರು ಸ್ವಲ್ಪ ಯಾಮಾರಿದ್ರು ಯಾವಾಗಾದರೂ Pakistan ವನ್ನು ಹರಿದು ತೋರಣ ಕಟ್ಟಕ್ಕೆ ರೆಡಿಯಾಗಿದ್ದಾರೆ. ಇನ್ನು ಅಫ್ಘಾನಿಸ್ತಾನದ ತಾಲಿಬಾನಿಗಳಂತೂ ಪಾಕ್ನ ಬೇಲಿಗಳನ್ನು ಕಿತ್ತು ಬಿಸಾಕ್ತಿದ್ದಾರೆ, ಗೂಟಗಳನ್ನ. ಎಲ್ಲಿದ್ ಯಾರು ನಮ್ಮ ಜಾಗದಲ್ಲಿ ಬೇಲಿ ಹಾಕಿದ್ದಾರೆ ನೀವು ಅಂತ, ಡ್ಯೂರಾಂಡ್ ಬೇಲಿಯನ್ನು ಯಾರನ್ನು ಕೇಳಿ ಹಾಕಿದ್ರಿ ಅಂತ ಪಾಕ್ ಸೇನೆಗೆ ಪಶ್ತೂನಿ ಭಾಷೆಯಲ್ಲಿ ಬೈತಾ ಇದ್ದಾರೆ. ಸೊ ಅವ್ರನ್ನೂ ಸಂಭಾಳಿಸಬೇಕು. ಹಾಗೆ ISನಂತಹ ಭಯಾನಕ ಜಾಗತಿಕ ಉಗ್ರ ಸಂಘಟನೆಗಳು Pakistan ದಲ್ಲಿ ಒಳ್ಳೆ ಫಲವತ್ತಾಗಿದೆ ರೀ ಭೂಮಿ ಅಂತ ಸಮೃದ್ಧವಾಗಿ ಬೆಳೀತಾ ಇದ್ದಾವೆ. ಇರಾನ್ ಜೊತೆಗೆ ಗಡಿ ಸಮಸ್ಯೆ ಇದೆ. ಇರಾನ್ ಹೇಳದೆ ಕೇಳದೆ ನುಗ್ಗಿ ಬೇಲಿ ಹಾರಿ Pakistan ಕ್ಕೆ ಒಂದಾದ್ಮೇಲೊಂದು ಏಟನ್ನು ಕೊಡ್ತಾ ಇದೆ. POK ಜನರ ಆಕ್ರೋಶ ಜಾಸ್ತಿ ಆಗ್ತಾ ಇದೆ ಕಾಶ್ಮೀರ ಭಾಗದಲ್ಲಿ, Pakistan ಆಕ್ಯುಪೈಡ್ ಕಾಶ್ಮೀರ್ನಲ್ಲಿ. ಇದೆಲ್ಲ ತಲೆನೋವಿದೆ. ಎಕಾನಮಿ ಕಡೆಗೆ ಬಂದರೆ ಅಧಿವೇಶನ ಕೂಡ ಸಾಲ ತಂದು ಮಾಡ್ತಾ ಇದ್ದೀವಿ ಅಂತ ಖುದ್ದು PM ಅಳ್ತಾ ಇದ್ದಾರೆ. ಅವ್ರು ಹೇಳಿರೋದು PM ಆದಮೇಲೆ ನಮ್ಮ ಹತ್ರ ದುಡ್ಡಿಲ್ಲ, ಅಧಿವೇಶನ ಕೂಡ ಸಾಲ ತಂದು ದುಡ್ಡಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ದೇಶದಲ್ಲಿ ಆಹಾರ ಸಮಸ್ಯೆ ಇದೆ, ಬಡತನ ಜಾಸ್ತಿ ಇದೆ, ಸಾಲ ಎತ್ತಬೇಕು, ಅರಬ್ ದೇಶಗಳ ಮುಂದೆ ಹೋಗಿ ಕೈ ಚಾಚ್ಕೊಂಡು ನಿಲ್ಲಬೇಕು, ಅಮೆರಿಕದೊಂದಿಗೆ ಹಾಳಾಗಿರೋ ನೆಂಟಸ್ತನ ಮತ್ತೆ ಬೆಳೆಸಬೇಕು, ಜೊತೆಗೆ ಚೀನಾದ ಜಿನ್ಪಿಂಗ್ ಮಾಮನ ತೊಡೆ ಮೇಲೂ ಕುತ್ಕೊಂಡಿರಬೇಕು ಸಾಕಿದ ಗಿಣಿಯಂತೆ. ಇದೆಲ್ಲ Pakistan ದ ಮುಂದಿರೋ ಚಾಲೆಂಜಸ್. ಇದೆಲ್ಲಕ್ಕಿಂತ ಹೆಚ್ಚಾಗಿ ಪಾಕ್ನ ಹೊಸ ಸರ್ಕಾರಕ್ಕಿರೋ ದೊಡ್ಡ ಸಮಸ್ಯೆ ಅಂದರೆ Imran Khan ಬೆಂಬಲಿಗರ ಸಮಸ್ಯೆ. ಖಾನ್ಗೆ ಉಗ್ರ ಬೆಂಬಲಿಗರಿದ್ದಾರೆ, ಬೆಂಬಲಿಗ ಉಗ್ರರು ಎಲ್ಲರೂ ಇದ್ದಾರೆ. ಈಗ ಹೊಸ ಸರ್ಕಾರ ನೆಮ್ಮದಿಯಾಗಿ ಆಡಳಿತ ಮಾಡೋಕ್ಕೆ ಅವ್ರು ಬಿಡ್ತಾ ಇಲ್ಲ. ಈಗ ಆಲ್ರೆಡಿ ರಿಸಲ್ಟನ್ನು ಮೋಸ ಅಂತ ಡಿಕ್ಲೇರ್ ಮಾಡಿ ಎಲ್ಲ ಕಡೆ ಗಲಾಟೆ ಮಾಡ್ತಾ ಇದ್ದಾರೆ. ಸೊ ನಾಳೆ ಇದು ಅತಿರೇಕಕ್ಕೆ ತಿರುಗಿ ದಂಗೆ ಆದರೂ ಆಶ್ಚರ್ಯ ಇಲ್ಲ, ನಾಗರಿಕ ಯುದ್ಧ ನಡೆದರೂ ಆಶ್ಚರ್ಯ ಇಲ್ಲ. ಕಳೆದ ವರ್ಷ ಈ ರೀತಿಯ ಘಟನೆಗಳು ವಿಪರೀತ ಎನಿಸುವಷ್ಟು ಜಾಸ್ತಿ ಆಗಿವೆ. ಹೀಗಾಗಿ ಪಾಕ್ ಹೊಸ PM ಮುಂದೆ ಹಸಿದ ಭೂತಗಳಿವೆ, ಅವುಗಳನ್ನು ಮೊದಲು ಸಂತೈಸುವ ಚಾಲೆಂಜ್ ಇದೆ. ಭಾರತದ ನಡೆ ಏನು ಸ್ನೇಹಿತರೆ? ಪಾಕ್ನಲ್ಲಿ ಹೊಸ PM ಯಾರೇ ಆದರೂ ಭಾರತಕ್ಕೆ ಅಂತ ದೊಡ್ಡ ಪರಿಣಾಮ ಏನೂ ಇಲ್ಲ. ಯಾಕಂದರೆ ಅವರೆಲ್ಲ ಪಾಕಿಸ್ತಾನಿಗಳು. ಅವರು ಬದಲಾಗೋ ಯಾವುದೇ ಲಕ್ಷಣ ಈ ಕ್ಷಣಕ್ಕಿಲ್ಲ. ಅದನ್ನು ಹೊರತುಪಡಿಸಿ ಹೇಳಿದ್ರೆ ಈಗ ಆಗಿರೋ ಬೆಳವಣಿಗೆ ಒಂದು ಹಂತಕ್ಕೆ ಭಾರತಕ್ಕೆ ರಾಜತಾಂತ್ರಿಕವಾಗಿ ರಕ್ಷಣಾತ್ಮಕವಾಗಿ ಇರೋದ್ರಲ್ಲಿ ಬೆಟರ್ ಅಂತ ಹೇಳ್ಬೋದು. ಯಾಕಂದರೆ Imran Khan ಒಂದು ವೇಳೆ ಸೇನೆಯನ್ನು ಮೀರಿ ಅಲ್ಲಿ PM ಆಗಿದ್ದಿದ್ರೆ ಖಂಡಿತ ಅದು ಇನ್ನೊಂದು ಅಫ್ಘಾನಿಸ್ತಾನ ಆಗ್ತಾ ಇತ್ತು Pakistan. ತಾಲಿಬಾನ್ ಸಿಂಪತೈಸರ್ ಆ ಮನುಷ್ಯ, ಅದಕ್ಕೆ ಅವ್ರನ್ನ ತಾಲಿಬಾನ್ ಖಾನ್ ಅಂತ ಕರೆಯೋದು ತುಂಬ ಫೇಮಸ್. ಬೇಕಾದ್ರೆ ಗೂಗಲ್ ಮಾಡಿ ನೋಡಿ ತಾಲಿಬಾನ್ ಖಾನ್ ಅಂದರೆ ಯಾರು ಅಂತ. ಭಾರತದ ಜೊತೆಗಿನ ದ್ವೇಷ ಮತ್ತು ಸೇನೆಯನ್ನ ಮೀರಿ ಬೆಳೆದ ಸಂತೋಷ ಇಮ್ರಾನ್ ತಲೆಗೆ ಇನ್ನಷ್ಟು ಕಿಕ್ಕು ಕೊಟ್ಟು ಹುಚ್ಚೆಬ್ಬಿಸ್ತಾ ಇತ್ತು, ಇನ್ನಷ್ಟು ಉಗ್ರ ಪೋಷಕ ಆಗ್ತಾ ಇದ್ರು ಆತ. Pakistan ದಲ್ಲಿ ಉಗ್ರರ ಆಡಳಿತ ಶುರುವಾಗ್ತಾ ಇತ್ತು. ಸೊ Pakistan ಅಫ್ಘಾನಿಸ್ತಾನದ ಮಟ್ಟಿಗೆ ಕೆಟ್ಟು ಹೋದ್ರೆ ಕಾಶ್ಮೀರ ಭಾರತ ನೆಮ್ಮದಿಯಾಗಿರಕ್ ಬಿಡಲ್ಲ ಅವರು. ಹೀಗಾಗಿ ಒಂದು ಮಟ್ಟಿಗಿಲ್ಲಿ ಶೆಹಬಾಜೋ ನವಾಜೋ Pakistan ಸೇನೆಯ ಮೂಲಕ ಇವ್ರು ಯಾರು ಬಂದರೂ ಕೂಡ ಅಷ್ಟು ಮ್ಯಾಟ್ರ್ ಆಗಲ್ಲ, Pakistan ಸೇನೆನೇ ಅಂತ ನಾವು ಹೇಳಬೇಕು. ಸೊ ಅಟ್ಲೀಸ್ಟ್ ಬೆಟರ್ Pakistan ಸೇನೆಯಲ್ಲಿ. ಯಾಕೆ ಅಂತ ಹೇಳಿದ್ರೆ ಸ್ನೇಹಿತರೆ, Pakistan ದೊಂದಿಗೆ ವ್ಯವಹಾರ ಮಾಡಬೇಕು ಅಂದರೆ Pakistan ದ ಸೇನೆಯೊಂದಿಗೆ ವ್ಯವಹಾರ ಮಾಡಬೇಕು ಅನ್ನೋದು ಇಡೀ ಜಗತ್ತಿಗೆ ಗೊತ್ತು. ವೈಟ್ ಹೌಸಿಗೆ ಹೋಗ್ತಾರೆ ಸೇನಾ ಮುಖ್ಯಸ್ಥರು, ಸಹಾಯ ಕೇಳ್ತಾರೆ Pakistan ಕ್ಕೆ. ಸೇನಾ ಮುಖ್ಯಸ್ಥರಿಗೆ ಏನು ಸಂಬಂಧ ಎಕಾನಮಿ ಬಗ್ಗೆ ಮಾತಾಡೋಕ್ಕೆ? ಚೀನಾಗೆ ಹೋಗಿ Pakistan ಕ್ಕೆ ಸಹಾಯ ಕೇಳ್ತಾರೆ, ಅರಬ್ಬರ ಮುಂದೆ ಯೂನಿಫಾರ್ಮ್ ಹಾಕೊಂಡು ಹೋಗಿ ನಿಂತ್ಕೊಂಡು ಸಹಾಯ ಕೇಳ್ತಾರೆ Pakistan ಕ್ಕೆ ಇವರು ಸೇನಾ ಮುಖ್ಯಸ್ಥರು. ಸೊ ಇಡೀ ಜಗತ್ತಿಗೊತ್ತು Pakistan ವನ್ನು ಕಂಟ್ರೋಲ್ ಮಾಡ್ತಿರೋದು ಸೇನೆ, ಹೆಸರಿಗೆ ಮಾತ್ರ ಕೈಗೆ ಅಧಿಕಾರ ತಗೊಂಡಿಲ್ಲ ಅಷ್ಟೇ ಅಂತ. ಈಜಿಪ್ಟಲ್ಲಂತೂ ಸೇನೆಯವರು ತಗೊಂಡಾಗಿದೆ ಪೂರ್ತಿ, ಇಲ್ಲಿ ಇಂಡೈರೆಕ್ಟಾಗಿ ತಗೊಂಡಿದ್ದಾರೆ ಅಷ್ಟೇ. ಸೊ ಅಟ್ಲೀಸ್ಟ್ ಸೇನೆನೇ ಅಂತ ಒಂದು ಕ್ಲಿಯರ್ ಆದರೂ ಆಗ್ಬಿಡ್ಲಿ ಅಟ್ಲೀಸ್ಟ್ Pakistan ದಲ್ಲಿ. ಯಾಕೆ ಅಂದರೆ Imran Khan ಅಂತಹ ಉಗ್ರ ಪೋಷಕರಿಗಿಂತ ಒಂದು ಅಫಿಷಿಯಲ್ ಆಗಿ ಸರ್ಕಾರದ ಪ್ರತಿನಿಧಿಯ ರೀತಿ ಇರೋ ಸೇನೆ ಹತ್ರ ಮಾತಾಡೋದು ಬೆಟರ್. ಉಗ್ರರ ಹತ್ರ ಮಾತಾಡೋಕ್ಕಾಗಲ್ಲ, ಭಾರತ ಆಗಲಿ ಯಾರೂ ಮಾತಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಸೇನೆ ಹತ್ರ, ಸೇನಾ ಮುಖ್ಯಸ್ಥರ ಹತ್ರ ಅಥವಾ ಸೇನೆಯ ಕಂಟ್ರೋಲ್ಡ್ Pakistan ದ ಪ್ರಧಾನಿ ಹತ್ರ ಮಾತಾಡಿದ್ರು ಕೂಡ ಸೇನೆ ಹತ್ರ ಮಾತಾಡ್ದಂಗೆ. ಆವಾಗ ಆ ಮಾತುಕತೆಗೊಂದು ಅಧಿಕೃತತೆ ಅನ್ನೋದಿರುತ್ತೆ. ಜೊತೆಗೆ ಸಾಂಪ್ರದಾಯಿಕವಾಗಿ ಪಾಕ್ ಸೇನೆ ಯಾವತ್ತೂ ಕೂಡ ಅರಬ್ರು ಹೇಳ್ದಂಗೆ ಕೇಳುತ್ತೆ, ಅಮೆರಿಕ ಹೇಳ್ದಂಗೆ ಕೇಳುತ್ತೆ ಸ್ವಲ್ಪ. ಸೊ ಈಗ ಅರಬ್ರು ಭಾರತಕ್ಕೆ ಸ್ವಲ್ಪ ಫ್ರೆಂಡ್ಲಿ ಆಗ್ತಾ ಇದ್ದಾರೆ, ಅಮೆರಿಕವೂ ಭಾರತಕ್ಕೆ ಫ್ರೆಂಡ್ಲಿ ಆಗ್ತಾ ಇದೆ. ಆ ಮೂಲಕ Pakistan ಸೇನೆ ಅಥವಾ Pakistan ದ ಸೇನಾಡಳಿತದೊಂದಿಗೆ ವ್ಯವಹರಿಸೋದು Imran Khan ಜೊತೆ ವ್ಯವಹರಿಸೋದಕ್ಕಿಂತ ಬೆಟರ್ ಆಗಬಹುದು ಅನ್ನೋ ಲೆಕ್ಕಾಚಾರ ಇದೆ. ಈ ಹಿಂದೆ ಜನರಲ್ ಪರ್ವೇಜ್ ಮುಷರಫ್ ಅವಧಿಯಲ್ಲಿ ಕಾರ್ಗಿಲ್ ಯುದ್ಧ ನಡೆದರೂ ಕೂಡ ಅದಾದ ಮೇಲೆ ಒಂದಷ್ಟು ಹೆಜ್ಜೆಗಳನ್ನು ಇಡಲಾಗಿತ್ತು ಸಂಬಂಧ ಸುಧಾರಣೆಗೆ ಸಂಬಂಧಪಟ್ಟ ಹಾಗೆ. ಸೇನೆಯ ಆಡಳಿತ ಅಂತ ಹೇಳಿದ್ರೆ, ಸೇನೆ ಕೈಲಿ ಪವರ್ ಇದ್ದರೆ ಅವರು ಜನರ ಪಾಪ್ಯುಲರ್ ಸೆಂಟಿಮೆಂಟ್ಗೆ ತಕ್ಕ ಹಾಗೆ ಕೆಲಸ ಮಾಡಬೇಕಂತಿರೋದಿಲ್ಲ. ಇವರೆಲ್ಲ ಏನು ಮಾಡ್ತಾರೆ, ಜನರ ವೋಟ್ಗೋಸ್ಕರ ಸುಮ್ಮನೆ ಈ ರೀತಿ ಭಾರತ ವಿರೋಧಿ ಮೈಂಡ್ಸೆಟ್ಟನ್ನು ಬೆಳೆಸಿ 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 ವೋಟ್ ತಗೊಳ್ತಾರೆ ಪಾಲಿಟಿಷಿಯನ್ಸ್. ಆದರೆ ಸೇನೆಗೆ ಆ ರೀತಿದೆಲ್ಲ ಭಯ ಇರೋದಿಲ್ಲ. ಅವರು ಡೆಮೊಕ್ರೆಟಿಕಲಿ ಎಲೆಕ್ಟೆಡ್ ಅಲ್ಲ. Pakistan ದಂತಹ ದೇಶದಲ್ಲಂತೂ ತಾವೇ ಅಧಿಕಾರವನ್ನು ಕೈಗೆ ತಗೊಳ್ಳದೆ ಎಲೆಕ್ಷನ್ನ ನಡೆಸದಂತೆನೂ ಮಾಡಿ, ಅದರಲ್ಲಿ ವೋಟ್ ತಮಗೆ ಬೇಕಾದ ಹಾಗೆ ಬೀಳುವಂತೆ ಮಾಡಿ, ತಮಗೆ ಬೇಕಾದವರು ಗೆಲ್ಲುವಂತೆ ಮಾಡಿ ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ಸೇನೆ ಗೊತ್ತು. ಹೀಗಾಗಿ ಕಂಪೇರ್ ಮಾಡಿದಾಗ Imran Khan ಆ್ಯಂಡ್ ಅವರ ದುಷ್ಟ ಕೂಟಕ್ಕೆ ಕಂಪೇರ್ ಮಾಡಿದಾಗ ಈ ಏಷ್ಯಾದ ಈ ಭಾಗಕ್ಕೆ Pakistan ದಲ್ಲಿ ಸೇನೆ ಕಂಟ್ರೋಲ್ನಲ್ಲಿ ದೇಶ ಇರೋದೇ ಒಂದು ಮಟ್ಟಿಗೆ ಉತ್ತಮ. ಹಾಗಂತ ಈ ಸೇನೆ ಭಾರತ ವಿರುದ್ಧ ಉಗ್ರರನ್ನ ಸಾಕ್ತಾ ಇಲ್ಲ ಅಂತಲ್ಲ, ಪ್ರಾಕ್ಸಿಗಳನ್ನು ಇಟ್ಕೊಂಡು ಅವರು ಫಾರಿನ್ ಪಾಲಿಸಿ ನಡೆಸ್ತಾ ಇಲ್ಲ ಅಂತಲ್ಲ, ಎಲ್ಲವೂ ಇದೆ ಅವ್ರದ್ದು. ಹಾಗಿದ್ದಾಗ್ಯೂ ಕೂಡ ಇವರಿಗಿಂತಲೂ ಭಯಾನಕ ಆ್ಯಂಡ್ ಡೇಂಜರಸ್ Imran Khan ಆ್ಯಂಡ್ ಅವರ policy. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.